ಕುಂದಿರ್ತೇನಪ್ಪ, ಕುಂಡ್ರವ ಅಂದ. ಚಿಮ್ನಿ ಎಣ್ಣೆ ಹಾಕ್ ಮಗ ಅಂದು ಚಿಮ್ನಿ ಎಣ್ಣೆ ಹಾಕಿದ. ಹಾಕಿದ ಕಡ್ಡಿ ಪೆಟ್ಟಿಗೆ ಆಗಲೇ ಮಾತು ಹೋಗಿದ್ರು. ಮತ್ತ ಆಗಲೇ ತಾಯಿ ಮಗ ಹೋದ ಮಾತು ಹೋಗಿದ್ರಿ. ಈ ಸಲ ಕಡ್ಡಿ ಪೆಟ್ಟಿಗೆ ತಗೊಂಡು ಹೋಗ್ಯಾರ ಇಬ್ರು. ತಗೊಂಡು ಹೋಗ್ಯಾರ. ಮಗ ಹತ್ತು ಕಡ್ಡಿ ಪೆಟ್ಟಿಗೆ ಅಂದ. ಯಾವ ಕಡ್ಡಿ ಪೆಟ್ಟಿಗೆ ತಂದಿನಿ ಅಂದ. ಇಲ್ಲ ಹಚ್ಚರ ಮಗ ನಾ ಸ್ವರ್ಗಕ್ಕೆ ಕೊಡ್ತೀನಿ, ಬಂಗಾರ ಬೆಳ್ಳಿ ಬಾಳ ತರ್ತೀನಿ ಅಂತ ಹೇಳಿ ಮುದುಕಿ ಬಂಗಾರದ ಆಸೆಕ್ಕಾಗಿ ಕಡ್ಡಿ ಕೊಡ್ಸ್ಕೊಂಡು ಆ ಬೆಂಕಿಯಾಗ ಸುಟ್ಕೊಂಡು ಸತ್ತಂತ. ಏನ್ ಮಾಡುದು? ಬಂಗಾರ ಬೆಳ್ಳಿ ತಗೊಂಡು ಏನ್ ಮಾಡುದು? ಬಂಗಾರ ಬೆಳ್ಳಿ ಜೀವನ ಕಪಾಯದ. ದುಡಿದು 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 ಗಳಿಸಿ ಜೀವನ ಕಪಾಯ ಯಾವಾಗದ? ಬಂಗಾರದ, ಬೆಳ್ಳಿದ, ರೊಕ್ಕದ, ರೂಪಾಯಿದ. ನಮಗೆ ಎಷ್ಟು ಬೇಕು ಸಿರಿ ಉಪಯೋಗಕ್ಕೆ ಅಷ್ಟಿದ್ರೆ ಸಾಕು. ಬಾಳ ಇದ್ರ ಜೀವನಕ್ಕೆ ದುಃಖ ಆಕ್ಕದ. ಅದಕ್ಕೆ ನಾವು ಮನುಷ್ಯ ಜೀವನದಲ್ಲಿ ಎಷ್ಟು ನಮಗೆ ದೊರತುದರೋ ಪರಿಣತೆ ದಳಿಯುವುದೇ ಚಂದಮಮ. ನಮ್ಮ ಪಾಲಿಗೆ ಎಷ್ಟು ಬರ್ತದ ಅದರೊಳಗೆ ತೃಪ್ತಿ ಇರೋದು ಕಲಿಬೇಕು. ಸ್ವರ್ಗದಾಗ ಬಾಳ ಸಿಗುತ್ತದ ಅಂತ ಹೋದ್ರೆ ಅಲ್ಲಿ ಏನು ಇರೋದಿಲ್ಲ. ಅದಕ್ಕೆ ಮನುಷ್ಯ ಜನ್ಮದಲ್ಲಿ ಇಲ್ಲೇ ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕು. ನಿಮ್ಮ ಮನೆಯಲ್ಲಿ ನೀವು ಅಡಿಗೆ ಸಂಪಾದನೆ ಮಾಡ್ಕೊಂಡು ಹೊಲಕ್ಕೆ ಹೋದ್ರಿ ಅಂದ್ರೆ ಹೊಲದಾಗ ಹೋದ ತಕ್ಷಣದಲ್ಲಿ ಮಧ್ಯಾಹ್ನ 2 ಗಂಟೆಗೆ ಬುಟ್ಟಿ ಉಟ್ಕೊಂಡು ಊಟ ಮಾಡಬಹುದು. ಮನ್ಯಾಗ ಮಾಡ್ಲಾರ್ದೆ ಕೈ ಬಿಸ್ಕೊಟ್ಟ ಹೊಲಕ್ಕೆ ಹೋಗಿ ಊಟ ಊಟ ಅಂದ್ರೆ ಊಟ ಸಿಗ್ತದ? ಸಿಗಲ್ಲ. ಈ ಮನುಷ್ಯ ಜನ್ಮ ಅದ್ಭುತವಾದಂತ ಜನ್ಮ ಬಂದದಲ್ಲಿ ಸಂಪಾದನೆ ಮಾಡ್ಕೋ, ದಾನ ಧರ್ಮ ಪರೋಪಕಾರ ಒಳ್ಳೆ ಗುಣಗಳನ್ನು ಸಂಪಾದನೆ ಮಾಡ್ಕೋ. ಸಿರಿ ಸಂಪತ್ತು ಬಂಗಾರ ರೊಕ್ಕ ರೂಪಾಯಿ ಇವು ಸ್ಥಿರವಲ್ಲ. ನಮ್ಮ ಶರೀರದಲ್ಲಿ ಶಕ್ತಿ ಎಷ್ಟು ದಿನ ಸ್ಥಿರ ಅದು? ಸ್ಥಿರ ಅಲ್ಲ. ರೊಕ್ಕ ಎಷ್ಟು ದಿನ ಸ್ಥಿರ ಅದ? 10 ತಲೆಮಾರಂದ್ರೆ ಯಾರು ಶ್ರೀಮಂತರು ಅದು ಜಗತ್ತಿನ ನೋಡ್ರಿ ನೀವು. ಎಂತಿಂತ ರಾಜ್ಯ ಮನೆತನವೇ ಹಾಳಿದ್ದಾವ. 4 ತೆರಿಗೆ, 3 ತೆರಿಗೆ, 2 ತೆರಿಗೆ, ನಾವ್ಯಾವರು? ಅದಕ್ಕೆ ನೋಡ್ರಿ ನೀವು ಹಿಂದ ರಾಜ್ಯ ಮಹಾರಾಜರೆಲ್ಲ ಕೌರವರು ಪಾಂಡವರು ಎಲ್ಲ ಹೆಂಗ ರಾಜ್ಯ ಹೋಗ್ಯಾವ, ಅದು ಸ್ಥಿರ ಅಲ್ಲ. ಅಧಿಕಾರ ಅಂತಸ್ತು ಗೌರವ ಇದು ಸ್ಥಿರ ಅಲ್ಲ. ಶಕ್ತಿ ಸ್ಥಿರ ಅಲ್ಲ. ಮನುಷ್ಯನಲ್ಲಿ 20-30 ವರ್ಷ ಶಕ್ತಿ ಇರ್ತದೆ, ಆಮೇಲೆ 70 ವರ್ಷಕ್ಕೆ ಶಕ್ತಿ ಹೋಗ್ತದೆ, ಸಂಪತ್ತು ಹೋಗ್ತದೆ, ಒಮ್ಮೆ ಸಂದರ್ಭದಾಗ ಸಿರಿ ಹೋಗ್ತದೆ. ನಾವು ಸ್ವರ ಬದಲಾಗಬಾರದು. ಪರಮಾತ್ಮ ನೀನು ನಮ್ಮನ್ನು ಉದ್ಧಾರ ಮಾಡು, ನಮ್ಮನ್ನು ನೀನು ಕಾಪಾಡು. ನಾನು ಬಂಗಾರದಂಗ ಇರುವಂತ ಬಂಗಾರದಂಗ ಅಂದ್ರೆ ನಾವು ಒಳ್ಳೆ ರೀತಿಯಿಂದ ಬದುಕಬೇಕನ್ನುವಂಥದ್ದು ಕಲ್ಕೋಬೇಕು. ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಸ್ಥಿರ ಅಲ್ಲ.
ನಾವು ದೊಡ್ಡ ಭಿಕಾರಿಗಳು. ಈಗ ಯಾರು ಭಿಕ್ಷುಕರು ಬಂದ್ರೆ ನಾವು ಬಹಳ ಏನ್ ಭಿಕಾರಿ ಇದ್ದಂಗೆ ಬಂದೇ ಬರ್ತಾರೆ. ಅವ್ರು ಏಟ್ ಬಿಡ್ತಾರ, 10 ರೂಪಾಯಿ 5 ರೂಪಾಯಿ ಬಿಡ್ತಾರೆ. ನಾವು ದಿನ ಹನುಮಪ್ಪನ ಗುಡಿಗೆ ಯಾವ ದೇವಸ್ಥಾನಕ್ಕೆ ಹೋಗಿ ಕಣ್ಣು ಮುಂದೆ ಒಂದು ಏಟು ಬಿಡ್ತೇವೆ, 1 ಲಾಖ, 2 ಲಾಖ, 10 ಲಾಖ, ಒಂದು ಹೊಲ ಇದೆ, ಮುಂದಿನ ವರ್ಷ ಅಂದ್ರೆ ಹೊಲ ಇದೆ. ನಾವು ಇಂಟರ್ನ್ಯಾಷನಲ್ ಬಿಗರದೇವ, ನಾವು ಭಿಕ್ಷುಕರದೇವ, ನಾವು ನಮ್ಮ ಮನಸ್ಸಿನಾಗ ಗೊತ್ತಿಲ್ಲ, ಪ್ರತಿಯೊಬ್ಬರು ಬೇಡ್ತೇವೆ. ಸಣ್ಣ ಭಿಕ್ಷುಕರು ಬೇರೆ, ದೊಡ್ಡ ಭಿಕ್ಷುಕರು ನಾವು. ಅದಕ್ಕೆ ಭಗವಂತನಲ್ಲಿ ಬೇಡಿದ್ರೆ ಏನು ಬೇಡಬೇಕು? ಬೇಡ ಬೇಡ ಅಭವ ಬೇರೊಂದು ವರವನ್ನೆಲ್ಲನು ಮುಕ್ತಿ ದೊರೆಯುವ ಸಾಧನವ ಅಂತ ಮಹಾತ್ಮರು ಹೇಳ್ಯಾರ. ರೊಕ್ಕ, ರೂಪಾಯಿ, ಬಂಗಾರ, ಬೆಳ್ಳಿ ಇದನ್ನ ಬೇಡಿಲ್ಲ. ಈಗ ಒಬ್ಬವ ಅಗರ್ಭ ಶ್ರೀಮಂತಿದ್ದ. ಶ್ರೀಮಂತಿದ್ದ ತಕ್ಷಣದಲ್ಲಿ ಅವ ಏನ್ ಬೇಡ ಅಂತ ಕೇಳಿದ್ರೆ, ತಪಸ್ಸು ಮಾಡ್ಬೇಕು, ನಾನು ಅಗರ್ಭ ಶ್ರೀಮಂತ ಆಗ್ಬೇಕು ಅಂತ. ಅವಾಗ ಹೋಗಿ ತಪಸ್ಸಿ ಕುಂತ, 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಕುಂತ. ಕುಂತ ಮ್ಯಾಲ ಪರಮಾತ್ಮ ಬಂದ ಅವನ ಬಟ್ಟೆಗೆ, ಏನು ಬೇಕಪ್ಪ, ಏನು ಬೇಕಪ್ಪ ಅಂದ್ರ, ಊರಾಗ ಎಲ್ಲರಿಗಿಂತ ಅಗರ್ಭ ಶ್ರೀಮಂತ ಆಗ್ಬೇಕು ಅನ್ನೋ ಬುದ್ಧಿ ಬಂದಿತ್ತು ನೋಡ್ರಿ. ದ್ವೇಷ ಬರ್ತಿರ್ತದೆ. ಮನೆ ಮಕ್ಕಳಿಗೆ ನಾವು ಚಂದ ಅಂದ್ರೆ ಇವಾಗ ಚಂದ ಆಗ್ಯಾನಪ್ಪ, ನಮ್ಗಿಂತ ಚಂದ ಆಗ್ಯಾನ ಅಂತ ಸಂತೋಷ ಪಡೋದಿಲ್ಲ, ದ್ವೇಷ ಮಾಡ್ತಿರ್ತಾನೆ ಒಳಗಿಂದ ಒಳಗೆ. ಯಾವಾಗ ಇವ ಹಾಳಾಗ್ತಾನೆ. ಎಲ್ಲರಲ್ಲಿ ಅಸಹ್ಯ ದ್ವೇಷಗಳು ತುಂಬಿ ತುಳುಕುವ ಸಂದರ್ಭಗಳದಾವ. ಅವಾಗ ಏನಾಗ್ತದ ಅಂತ ಕೇಳಿದ್ರೆ, ಇವ ಏನ್ ಬೇಡ್ತಾನ ದೇವ್ರಿಗೆ ಗೊತ್ತಾ? ನಾ ಏನು ಮುಡ್ತೀನಿ ಬಂಗಾರ ಅಂತ ನೋಡ್ಪ ದೇವ್ರ, ಕೊಡಂಗಿದ್ರೆ ಅದನ್ನ ಕೊಡು, ಒಲ್ಲೆ ಅಂದ್ರೆ ನೀನ್ ದಾರಿಯಲ್ಲಿ ಹೋಗ್ಬಿಡು ನಿನ್ನಿಂದ. ಅವಾಗ ಇವನು ದ್ವೇಷ ಎಲ್ಲ ಕಡ್ತ ಅಂತಂದು ಏನ್ ಮಾಡ್ದ ಅಂತ ಕೇಳಿದ್ರೆ, ಆಯ್ತಪ್ಪ ನಿನಗೇನ್ ಬೇಕು, ಮುಟ್ಟಿದ ಬಂಗಾರ ಅದಪ್ಪ, ಒಂದು ಬಂಗಾರ ತಟಾಸ್ಕೊಂಡ ಪರಮಾತ್ಮ ಶಂಕರ. ಅವಾಗ ಮಧ್ಯ ಸಾಯಂಕಾಲ 5 ಗಂಟೆ ಆಗಿತ್ತು. 5 ಗಂಟೆ ಒಬ್ಬಾಕಿನೇ ಮಗಳು, ಹೆಣ್ಣು ಮಗಳು ಶಾಲೆಗೆ ಹೋಗ್ತಿದ್ಲು. ಅಷ್ಟೊತ್ತಿಗೆ ಪರಮಾತ್ಮ ಆಶೀರ್ವಾದ ಮಾಡಿ ಹೋಗಿದ್ದ, ನೀ ಏನ್ ಅನ್ಕೋತಿ ಅದು ಆಗ್ಲಿ ಅಂತೇಳಿ. ಆ ಮಗಳು ಬಂದು, ಅಪ್ಪ ಕಾಲಿಂದ ಬಂದೆ ಅಂತ ಅಪ್ಪನ ಮುಟ್ಟಿದ್ಲು. ಏನ ಬಂಗಾರ ಅನ್ಬೇಕು, ಬಂಗಾರ. ಮನ್ಯಾಗ ಹಂಡೆದಾಗ ನೀರೇಳಿಕೆ ಆಗೈತಿ, ನೀರ್ ತಗೊಳಕ್ ಹೋದ ಗ್ಲಾಸ್ ಬಂಗಾರ ಆಯ್ತು. ಅದ್ರೊಳಗೆ ನೀರಾಗಿದ್ದ ನೀರು ಬಂಗಾರ ಆಯ್ತು. ಹೋಗಿ ಚಪಾತಿ ತಿನ್ಬೇಕಂದ್ರೆ ಹೊಟ್ಟೆ ಹಸಿದ, ಚಪಾತಿ ಬಂಗಾರ ಆಯ್ತು. ಎಲ್ಲ ಬಂಗಾರ ಆಯ್ತು, ಕೈಯ ಎಲ್ಲ ಬಂಗಾರ ಆಯ್ತು. ಅವಾಗ ಏನ್ ಮಾಡ್ತಾನ? ಬಂಗಾರ ಆಯ್ತು. ರೊಟ್ಟಿ ಮುಟ್ಟಿದ್ದೆಲ್ಲ ಬಂಗಾರ, ರೊಟ್ಟಿ ಬಂಗಾರ ಆಯ್ತು, ಪಲ್ಯ ಬಂಗಾರ, ಎಲ್ಲ ಬಂಗಾರ ಆಯ್ತು. ತಿನ್ನುವುದೇನು? ಅಳ್ಳಕತ್ತ ಕುಂತು, ಯಪ್ಪ ಪರಮಾತ್ಮ ಸಾಕಪ್ಪ ಈ ಬಂಗಾರ ಸವಾಸ, ಕಣ್ಣಿಗೆ ಕಂಡಿದ್ದೆಲ್ಲ ಮುಟ್ಟಿದ ತಕ್ಷಣ ಬಂಗಾರ ಆದ್ರೆ ಬದುಕುವುದು ಹೆಂಗ್ರಿ? ಜನ ಓಡಕತ್ತು ಬಂಗಾರ ಮನುಷ್ಯನ ನೋಡಿ ನಾನು ಮುಟ್ಟಿದ್ರೆ ಅವನು ಬಂಗಾರ ಆದ್ರೆ ರೊಟ್ಟಿ ಕರಗಬೇಕು, ಹೊಟ್ಯಾಗ ರೊಟ್ಟಿ ಕರಗ್ತಾವ ಬಂಗಾರ ಆದ್ರೆ. 10 ಲಕ್ಷ, 20 ಲಕ್ಷ, 50 ಕೋಟಿ ತಗೊಬರ್ರಿ, ಎಂತಾದ್ರೆ ಮಾಡ್ಕೊಂಡು ಅದ್ರೊಳಗೆ ರೊಟ್ಟಿ ಹಾಕ್ರಿ, ಕರಗಲ್ಲ. ಬಂಗಾರ ಕರಗಿಸುವುದಲ್ಲ, ಮನುಷ್ಯನ ಶರೀರದಲ್ಲಿ ಅನ್ನ ಬಿತ್ತು ಅಂದ್ರೆ ಕರಗುತ್ತದೆ. ಎಲ್ಲಾ ಜೀವಸತ್ವ ಚೇತನ ಇರುವುದು ಮನುಷ್ಯ ಶರೀರದಲ್ಲಿದೆ. ಅದಕ್ಕೆ ಬಂಗಾರ ಮುಖ್ಯ ಅಲ್ಲ. ಕುಂತ ಅಳಕತ್ತ, ಹೇ ಪರಮಾತ್ಮ, ಬಂಗಾರ ಬೇಡಪ್ಪ, ಬಂಗಾರ ತಗೋರಪ್ಪ ಅಂತ ಅಳಕತ್ತ. ಎಲ್ಲರೂ ದೂರ ಸರಿಯಾಕತ್ರು. ಉಣ್ಣಬೇಕಾದ್ರೆ ರೊಟ್ಟಿ ಬಂಗಾರ, ಪಲ್ಯ ಬಂಗಾರ. ಅಳಕತ್ತ. ಅವಾಗ ಯಾಕಪ್ಪ ಬಂಗಾರ ಬಂಗಾರ ಅಂತ ತಪಸ್ಸು ಮಾಡಿದ್ದಲ್ತಮ್ಮ, ತಪಸ್ಸು ಮಾಡಿ ತಗೋ ಇಲ್ಲ ವಾಲ್ಯಪ್ಪ, ನೀ ಬಂಗಾರ ಸವಾಸನೆ ನನಗೆ ಬೇಡ ಅಂತ ಮನುಷ್ಯ ರಾಜನಾದಂಥವನು, ಶ್ರೀಮಂತನಾದಂಥವನು ಎರಡು ರೊಟ್ಟಿ ಉಣಾಂಗ ಆರೋಗ್ಯವಾದಂತಹ ಶರೀರ ಕೊಡು ಪರಮಾತ್ಮ. ಈ ಅಧಿಕಾರ, ಅಂತಸ್ತು, ಗೌರವ ಇವೇನದಾವಲ್ಲ, ಇವು ಮನುಷ್ಯನಿಗೆ ಸ್ಥಿರ ಅಲ್ಲ, ಅಸ್ಥಿರ ಅದಾವು. ಅದಕ್ಕೆ ನಾವು ವಿನೀತರಾಗಿ ಒಳ್ಳೆ ವಿನಯ ಗುಣದವರಾಗಿ, ವಿನಯ ಗುಣಕ್ಕೆ ಯಾರು ಜಗತ್ತಿನಾಗ ಬೆಳೀತಾರ ಅಂತ ಕೇಳಿದ್ರೆ ಕೋ ವರ್ಧತಿ ಅಂದ್ರ ಯಾರು ಬೆಳೆಯುತ್ತಾರೆ? ವಿನೀತರಾದಂಥವರು ಜಗತ್ತಿನಲ್ಲಿ ಬೆಳೀತಾರೆ. ಯಾರು ಬಾಗ್ತಾರ ಅವರು ಪರಮಾತ್ಮನ ಹತ್ತಿರ ಹೋಗ್ತಾರೆ. ಈಗ ನೋಡ್ರಿ ನೀವು, ಬಿದಿರ ಗಡ್ಡೆಯಲ್ಲಿ ಒಂದು ಬಾಗಿ ಬೆಳೆದಿತ್ತು ಅಂದ್ರೆ ಅದನ್ನ ಪಲ್ಲಕ್ಕಿ ತಂದು ಬಾಗಿದ್ದೇ ತಂದು ಹಾಕ್ತಾರೆ. ಎಷ್ಟು ಮಂದಿ ಕೈಲಿ ಕುಂಕುಮ ಹಚ್ಚಿಸ್ಕೋತದ, ಭಂಡಾರ ಹಚ್ಚಿಸ್ಕೋತದ, ಪೂಜೆ ಮಾಡಿಸ್ಕೋತದ, ನಮಸ್ಕಾರ ಮಾಡ್ಕೋತದ. ಪಲ್ಲಕ್ಕಿಯಲ್ಲಿ ಇದ್ದಂತ ಬಿದಿರು, ಬಾಗಿದಂತ ಬಿದಿರು ಅದು ದೇವಸ್ಥಾನಕ್ಕೆ ಯೋಗ್ಯ ಆಗ್ತದೆ. ಅದೇ ನಿಟ್ಟಿನಲ್ಲಿ ಒಂದು ಉದ್ದಗೆ ಬೆಳೆದಿರ್ತದ ಆಲದಂಬುದಂಗ, ನನಗಂಗ ಯಾರದಾರ, ನಾನೇ ದೊಡ್ಡ ಅಂತ ಬೆಳೆದಿರ್ತದಲ್ಲ. ಡೋಮರ ಆಟ ಆಡ್ತಾರಲ್ಲ ಅವರು, ಅವಾಗಿದ್ದಲ್ಲ ಡೋಮರ ಆಟ, ಹಿಂಗಲ್ಲ ಕಚ ಕಚ ಕುಣುದು, ನಾ ಹೆಂಗ್ ಹೋಗ್ತೀನಿ ನೋಡಂತ. ಅದರ ಮ್ಯಾಗ ಉದ್ದನ ಬಿದಿರು ತಗೊಂಬಂದು ಅದೇ ಬಿದಿರು ಗಡ್ಡೆಯಲ್ಲಿ ಬೆಳೆದಂತ ಡೊಂಕ ಬಿದಿರು ಪಲ್ಲಕ್ಕಿ ಹೋಯ್ತು. ಇದು ಉದ್ದ ಶೀಲ ಬೆಳೆದಿತ್ತಲ್ಲ, ಇದು ಏನಾಯ್ತು ಅಂದ್ರೆ ಡೋಂಬರ ಅವನ ಕೈಲಿ ತುಳಿಸಿಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಮನುಷ್ಯ ಬಾಗಬೇಕ. ಬಾಗಿದ್ರೆ ಮಾತ್ರ ಆತ್ರ ಉದ್ಧಾರ ಆಕ್ಕನ. ಮಹಾತ್ಮರಲ್ಲಿ, ಸಿದ್ಧಾರೂಢರಲ್ಲಿ, ಜಗತ್ತಿನಲ್ಲಿ ಯಾರಾದರೂ ಹೋಗ್ಯಾರಂದ್ರೆ ಶಿಷ್ಯರು ವಿನೀತರಾಗಿ ರಾಜ್ಯ ಮಹಾರಾಜ್ಯರು ಹೋಗಿ ತಮ್ಮ ಆತ್ಮಜ್ಞಾನವನ್ನು ತಿಳಿದುಕೊಂಡಂತ ಕಥೆಯದ. ಅದಕ್ಕೆ ನಾವು ಪರಮಾತ್ಮನ ಬಳಿ ಮೊಟ್ಟ ಮೊದಲಿಗೆ ನಾವು ನೋಡ್ರಿ, ವ್ಯವಹಾರದಲ್ಲಿ ಕೂಡ ಮೊಟ್ಟ ಮೊದಲಿಗೆ ಹೆಂಗದ ಈ ಪ್ರಪಂಚದಾಗ ಅಂದ್ರ ಹಿರಿಯರ್ ಸಾಕೋತ ಸಣ್ಣವ್ರ ಸಾಯ್ಬೇಕು. ಹಿಂಗ ಲೋಕದ ರೂಢಿ.
ಆದ್ರ ಹ್ಯಾಗ ಅಂತ ಕೇಳಿದ್ರ, ಆ ರೂಢಿ ನಮ್ಮಲ್ಲಿ ಬಂದೇವು ಅಂದ್ರ, ಮೊದಲ ಯಾವಾಗ ಹುಟ್ಟ್ಯದ? ಮೊದಲ ನಾಲಿಗೆ ಹುಟ್ಟ್ಯದ. ಮನುಷ್ಯನ ಬಾಯಿಯಲ್ಲಿ ನಾಲಿಗೆ ಹುಟ್ಟ್ಯದ, ಆಮೇಲೆ ಹಲ್ಲು ಹುಟ್ಟ್ಯದ. ಮೊದಲು ಯಾವ ಹೊಕ್ಕದ? ಮೊದಲು ಯಾವಾಗ ಹೊಕ್ಕದ? ಹಲ್ಲು ಹೊಕ್ಕ ಮೊದಲು.